ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಒಂದು Mahindra Bolero Camper ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಗಾಡಿ?
ಎರಡು ಸಾವಿರದ ಹದಿಮೂರು ಎಂಡ್.
ಹದಿಮೂರು ಎಂಡಿಂಗ್. ಓನರ್?
ಓನರು ಐದಾಗಿದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಂಟು ತಿಂಗಳಿದೆ ಎಲ್ಲ.
ಎಂಟು ತಿಂಗಳಿದಾವ. ಈ ಗಾಡಿ ಮೇಲೆ ಲೋನ್ ಏನಾರು ಐತಾ?
ಏನಿಲ್ಲ.
ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷ ಐವತ್ತು ಸಾವಿರ ಇದೆ.
ಒಂದು ಲಕ್ಷದ ಐವತ್ತು ಸಾವಿರ ಹೊಡಿದ್ಯಾ?
ಏನು?
ಇದು ಇಂಜಿನ್ ಎಲ್ಲ ಚೆನ್ನಾಗಿದೆಯಾ ಗಾಡಿದು?
ಇಂಜಿನ್, ಗೇರ್ ಬಾಕ್ಸ್ ಎಲ್ಲ ಓಕೆ ಇದೆ, ಗುಡ್ ಕಂಡೀಷನ್, ಒರಿಜಿನಲ್ ಕಲರ್.
ಹ್ಞೂ ಟೈರ್ಗಳನ್ನು?
ಟೈರು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಸಿಕ್ಸ್ಟಿ ಪರ್ಸೆಂಟ್ ಇದಾವ?
ಹೌದು.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
A C, power steering.
ಹ್ಞೂ
A C, power steering ಬರ್ತದೆ.
power ಪವರ್ ವಿಂಡೋ ಬರಲ್ವಾ?
ಕ್ಯಾಂಪರ್ ಗೋಲ್ಡ್ ಇದು, ಗೋಲ್ಡ್.
ಹೌದಾ?
Full loaded.
ಹ್ಞೂ ಹ್ಞೂ ಇದು ಫೈವ್ ಸೀಟ್ರಾ?
ಫೈವ್ ಸೀಟರ್ ಇದೆ, ಬಟ್ ಹಿಂದೆ ಗೂಡ್ಸ್ ಇದೆ.
ಹ್ಞೂ ಇಂಥ ಗೂಡ್ಸ್ ಐತೆ, ಫೈವ್ ಸೀಟ್ರ್ ಐತೆ.
ಹಾಂ.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆಯಾ?
ಎಲ್ಲ ಓಕೆ. ಮ್ಯೂಸಿಕ್ ಎಂಟು ಸಾವಿರ ರೂಪಾಯಿ ಮ್ಯೂಸಿಕ್ ಪ್ಲೇಯರ್ ಹಾಕಿದೆ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿದು? ಹ್ಞೂ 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 ಮೈಲೇಜ್ ಎಷ್ಟು ಬರ್ತದೆ?
ಹೊಸ ಬ್ಯಾಟ್ರಿ ಹಾಕಿದೆ. ಹ್ಞೂ. ಮೈಲೇಜು ಹದಿನೇಳು, ಹದಿನ ಹದಿನಾರು, ಹದಿನೇಳು ಬರ್ತದೆ.
ಹದಿನಾರು ಹದಿನೇಳು.
ಹಾಂ.
ಇದು ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರಲ್ಲ?
ಎಲ್ಲ ಒರಿಜಿನಲ್ ಇದೆ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಮುದ್ದೇಬಿಹಾಳ ತಾಲೂಕು, ನಾಲ್ತೋಟ.
ಮುದ್ದೇಬಿಹಾಳ ತಾಲೂಕು?
ನಾಲ್ತೋಟ, ನಾಲ್ತೋಟ.
ನಾಲತ್ವಾಡ.
ಹೌದು.
ಎಷ್ಟು ಹೇಳ್ತೀರಾ ಇದಕ್ಕೆ ಗಾಡಿಗೆ ರೇಟು?
ಐದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀವಿ.
ಐದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ.
ಎಷ್ಟಕ್ಕೆ ಆಗ್ತದೆ ಫೈನಲ್ ಗಾಡಿ ಇದು?
ಒಂದು ಐದು ಲೆವೆಲ್ ಬಂದರೆ ಬಿಡ್ಬೇಕಂತ. ಒರಿಜಿನಲ್ ಇದೆ ಗಾಡಿ.
ಒಂದು ಐದು ಲಕ್ಷಕ್ಕೆ ಮಾಡ್ಕೊಡ್ತೀರಾ?
ರನ್ನಿಂಗ್ ಒಂದು ಐದು ಲಕ್ಷ ಬಂದರೆ ಬಿಡಿ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರದ ಹದಿಮೂರು ಎಂಡ್.
ಹದಿಮೂರು ಎಂಡಿಂಗ್. ಓನರ್?
ಒಂದು ಐದಾಗಿದೆ.
ಐದು ಲಕ್ಷ ಫೈನಲ್ ಇದು?
ಹಾಂ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.